ಏನ್ರಿ ಪದ್ಮಕ್ಕ, ಇಷ್ಟು ದಿನ ಕಾಣಿಸ್ತಾನೆ ಇರಲಿಲ್ಲ, ಎತ್ತ ಹೋಗಿದ್ರಿ? ಮತ್ತೆ ನಮ್ಮ ಅಕ್ಕನ ಮಕ್ಕಳು ಎಲ್ಲ ಬಂದಿದ್ರು, ಅವ್ರನ್ನ ಸುಧಾರ್ಸೋದೇ ಸರಿ ಆಯ್ತಾ. ಎಲ್ಲಿ ಮತ್ತೆ ಈ ಕಡೆ ಬರೋಕ್ಕೂ ಆಗಿಲ್ಲ, ನಿಮಗೆ ಸಿಗೋಕ್ಕೂ ಆಗಿಲ್ಲ. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಸುಮಾ, ಏನು ಅಡುಗೆ ಮಾಡಿದ್ದೆ ಇವತ್ತು? ಅದು ನಮ್ಮ ಅತ್ತೆ ಮಗಳ ಮನೆಗೆ ಹೋಗಿದ್ರಾ, ತೊಗರಿ ಕಾಳು ಕೊಟ್ಟು ಕಳ್ಸಿದ್ರು ಅವ್ರ ಮಗಳು, ಅದೇ ಸಾಂಬಾರು ಮಾಡಿದ್ದೆ. ಓ ಹೌದಾ, ಮತ್ತೆ ನನಗೆ ಕೊಡಲೇ ಇಲ್ಲ ನೀನು? ಅಯ್ಯೋ ಕೊಡೋಣ ಅಂತ ಎತ್ತಿಟ್ಕೊಂಡಿದ್ದೆ, ನಮ್ಮ ಅತ್ತೆ ಅಲ್ಲೇ ಕುತ್ಕೊಂಡಿದ್ರಾ, ಮತ್ತೆ ಅಲ್ಲೇ ಇಟ್ಬಿಟ್ಟು ಬಂದೆ. ಮತ್ತೆ ಅದ್ಯಾರಿಗೆ ಏನಕ್ಕೆ ಅಂತೆಲ್ಲ ಕೇಳ್ತಾ ಇರ್ತಾರ, ಅಲ್ಲೇ ಇಟ್ಬಿಟ್ಟು ಬಂದಿದ್ದೀನಿ. ಸಂಜೆ ನಿನ್ನ ಮಗನ ಕಳಿಸು, ಕೊಟ್ಟು ಕಳಿಸ್ತೀನಿ. ಸರಿ ಆಯಿತು, ಅವನು ಹೇಳಿದ್ದೆಲ್ಲಿ ಕೇಳ್ತಾನೆ, ಬಂದರೆ ಕೊಟ್ಟು ಕಳಿಸು. ಸುಮಾ, ಮತ್ತೆ ನನಗೆ ಇವ್ರ ಮಗನ ಕೈಲೇ ಕೊಟ್ಟು ಕಳ್ಸಿರ್ತೀನಿ, ಪದ್ಮಕ್ಕನ ಮನೆಗೂ ಸ್ವಲ್ಪ ಕೊಟ್ಬಿಡು ಅಂತ ಅಲ್ಲೇ ಇಸ್ಕೊಳ್ಳಿ. ಸರಿ ನಡೀರಿ ಹೋಗೋಣ, ನನ್ನ ಮಕ್ಕಳು ಟ್ಯೂಷನಿಂದ ಬರೋ ಟೈಮ್ ಆಯಿತು, ಹೋಗೋಣ. ಸರಿ ನೀನು ಹೋಗಿರು, ನಾವು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀವಿ. ಸರಿ ಆಯಿತು. ಅಲ್ರಿ ಪದ್ಮಕ್ಕ, ಮೊನ್ನೆ ಒಂದು ಸೀರೆ ತಗೊಂಡ್ರಲ್ಲ, ಯಾವ ಅಂಗಡಿಲಿ ತಗೊಂಡಿದ್ದು? ಓ ಅದಾ, ಮೊನ್ನೆ ನಮ್ಮಕ್ಕ ಬರಬೇಕಾದ್ರೆ ತಗೊಬಂದಿರೋ ಸೀರೆ, ಯಾಕೆ ಚೆನ್ನಾಗಿದ್ಯಾ? ಹ್ಞೂ ರೀ ಚೆನ್ನಾಗಿದೆ. ಆ ಥರದ್ದು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನನಗೂ ಒಂದು ತಗೊಂಬರಕ್ಕೆ ಹೇಳ್ರಿ. ಸರಿ ಹೇಳ್ತೀನಿ. ಸರಿ ನಡೀರಿ ಹೋಗೋಣ. ಸರಿ ಆಯ್ತು, ಹಾಗಾದ್ರೆ ಯಾವಾಗ ಸಿಗೋಣ? ಸಂಜೆ ಬರ್ತೀನಿ, ಸಂಜೆ ಸಿಗು. ತಮಣಿ, ಏ ತಮಣಿ. ಅಮ್ಮ, ನಿನಗೆ ಎಷ್ಟು ಸಲ ಹೇಳಿದೀನಿ ನನಗೆ ಕರಿಬೇಡ ಅಂತ, ನನ್ನ ಹೆಸರು ಹೇಳ್ಬಿಟ್ಟು ಕರಿ ಅಂತ ಹೇಳಿಲ್ವಾ ನಿಂಗೆ? ಏನಾಯ್ತು ಇವಾಗ? ಏನಾಯ್ತಾ? ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ, ಇವಾಗ ನೀನು ಆ ಥರ ಹೆಸರು ಹೇಳಿ ಕರೆದಿಯಲ್ಲ, ನನ್ನ ಫ್ರೆಂಡ್ ಕೇಳಿಸ್ಕೊಂಡು ನಾಳೆಯಿಂದ ನನಗೆ ಅದೇ ರೀತಿ ಕರೀತಾರೆ. ಓ ಹೌದಾ, ನಾನು ನಿನ್ನ ಫೋನಲ್ಲಿ ಮಾತಾಡ್ತಾ ಇದ್ದಿದ್ದು ನೋಡಿಲ್ಲ. ಸರಿ ಆಯ್ತು, ಇವಾಗ ಸುಮಾ ಆಂಟಿ ತೊಗರಿ ಕಾಳು ಕೊಡ್ತೀನಿ ಅಂತ ಹೇಳಿದ್ದಾರೆ, ಹೋಗಿ ತಗೊಂಡು ಹೋಗು, ಸಾಂಬಾರು ಮಾಡ್ತೀನಿ. ನಾನು ಎಲ್ಲಿಗೂ ಹೋಗಲ್ಲ, ಹೋಗಮ್ಮ. ನೀನು ಏನಕ್ಕೆ ನನ್ಗೆ ಹಾಕರ್ದೆ? ನನ್ನ ಮೂಡೆಲ್ಲ ಅಪ್ಸೆಟ್ ಮಾಡಿದ್ಯಾ, ನಾನು ಎಲ್ಲಿಗೂ ಹೋಗಲ್ಲ, ನೀನೇ ಹೋಗು, ಇಲ್ಲಾಂದ್ರೆ ಆದ್ಯಂಗೆ ಹೋಗಕ್ಕೆ ಹೇಳು. ಇದೊಳ್ಳೆ ಕತೆ ಆಯ್ತಲ್ಲ, ಇವನಿಗೆ ಹೆಂಗ್ ಕರಿಬೇಕು ಇನ್ನು? ನಾವೇನೋ ಪ್ರೀತಿಯಿಂದ ಆ ಥರ ಕರೆದ್ರೆ ಇವನಿಗೆ ತಮಣಿ ಅಂತ ಕರಿಬಾರ್ದಂತೆ. ಫ್ರೆಂಡ್ಸ್, ನಿಮ್ಮನೇಲೂ ಇದೇ ಥರ ಮಕ್ಕಳಿದಾರಾ? ಕಮೆಂಟ್ ಮಾಡಿಬಿಟ್ಟು ತಿಳಿಸಿ.